ಈಗ ಉತ್ಕರ್ಣ ನಡೆಯುವ ಜಾಗಕ್ಕೆ ನಾವೆಲ್ಲರೂ ಬಂದಿದ್ದೇವೆ ಉತ್ಕರ್ಣದ ಸಂದರ್ಭದಲ್ಲಿ ಹಲವಾರು ಅವಶೇಷಗಳು ಕಲ್ಲಿನ ಅವಶೇಷಗಳು ಸಿಕ್ಕವು ಉತ್ಖನನಾ ಕಾರ್ಯ ಮುಂದುವರೆದಿದೆ ಸಲ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆಗೆ ಮಾತನಾಡಿ ಉತ್ಖನನಾ ಕಾರ್ಯಕ್ರಮದ ಮುಂದಿನ ರೂಪರೇಷೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಆದರೆ ಮಾಧ್ಯಮದ ಮುಖಾಂತರ ನನ್ನ ಮನವಿ ಇಷ್ಟೇ ಉತ್ಖನದಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಕಾರ್ಯಕ್ಕೆ ಈ ಭಾಗದ ಶಾಸಕನಾಗಿ ಸಂಪೂರ್ಣ ಸಹಕಾರವನ್ನು ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಪ್ರಾಧಿಕಾರದ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ನನ್ನ ಸಂಪೂರ್ಣ ಸಹಕಾರ ಇದೆ ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು ನನ್ನ ಮನವಿ ಕೂಡ ಇದೆ ಇಪ್ಪತ್ತಾರನೇ ತಾರೀಕಿಗೆ ಮಾನ್ಯ ಲೋಕೋಬ ಮಾನ್ಯ ಸಂಸದರಾದಂಥ ಪಿ ಸಿ ಗೆದ್ದೇಗೌಡರು ಅನ್ನುವಂಥ ಮಾತನ್ನು ನಿನ್ನೆ ದೂರವಾಣಿ ಮುಖಾಂತರ ನನಗೂ ತಿಳಿಸಿದ್ದಾರೆ ಮತ್ತು ಕಮಿಷನರ್ ಆದಂಥ ಅವರಿಗೂ ತಿಳಿಸಿದ್ದಾರೆ ಉತ್ಕರ್ಣ ಕಾರ್ಯ ಸಹಕಾರವನ್ನು ಕೊಡ್ತೇವೆ ಅಂತ ಈಗಾಗ ಹೇಳಿದ್ದೇನೆ ಸಹಕಾರವನ್ನು ಕೊಡ್ತೇವೆ ಆ ರೀತಿ ಕುಟುಂಬಕ್ಕೆ ಭೇಟಿಯಾಗಲಿಕ್ಕೆ ಬಂದಾಗ ಅವರಿಗೆ ಜಾಗವನ್ನು ಕೊಡಬೇಕನ್ನುವಂಥ ಮನವಿಯನ್ನು ಮಾಡಿದ್ವಿ ಈಗಾಗಲೇ ಗ್ರಾಮ ಪಂಚಾಯತಿ ಜೊತೆ ಅಧ್ಯಕ್ಷರು ಮತ್ತು ಪದ ಪಿ ಡಿ ಒ ಇದ್ದರು ಈಗಾಗಲೇ ಅವರಿಗೆ ಫಾರ್ಟಿ ಸಿಕ್ಸ್ಟಿ ಒಂದು ಸೆಂಟನ್ನು ಕೊಟ್ಟವರು ಅವರ ಮನೆ ಕಟ್ಟಲಿಕ್ಕೆ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಾಗ್ಕತಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವ ಮಾತನಾಡಿ ಅವರಿಗೆ ಸಂಪೂರ್ಣವಾದಂಥ ಒಂದು ಸುಸಜ್ಜಿತವಾದಂಥ ಮನೆಯನ್ನು ಕಟ್ಟಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ ನಾನು ಮಾಧ್ಯಮದ ಸಮ್ಮಿತ್ರರಲ್ಲಿಯೂ ಕೂಡ ಮನವಿ ಮಾಡ್ತೇನೆ ಅತಿರೇಕದ ಸುದ್ದಿಗಳು ಬಿತ್ತರಣೆ ಆಗೋದು ಬೇಡ ಗ್ರಾಮಸ್ಥರು ಭಯಭೀತ ಆಗ್ತಾರೆ ಯಾರೋ ಒಬ್ಬರು ಹಾಂ ಅಂತ ಹೇಳಿದರು ಅದಕ್ಕೆ ಮಾಧ್ಯಮದ ಸ್ನೇಹಿತರಿಗೂ ಕೂಡ ತುಂಬ ಜವಾಬ್ದಾರಿ ಇದೆ ಇದೊಂದು ಫಸ್ಟ್ ಟೈಮ್ ನಮ್ಮ ಲೈಫ್ ಟೈಮ್ದಲ್ಲಿ ನಿಮ್ಮ ಲೈಫ್ ಟೈಮ್ದಲ್ಲಿ ಹೊಸ ಅನುಭವ ಈ ರೀತಿ ಆಗ್ತಾ ಇರೋದು ಬಂಗಾರ ಸಿಗಲಿ ಸಿಕ್ಕರು ಒಳ್ಳೆಯವನ ಅಂದರೆ ಲಕ್ಕುಂಡೇ ಅಷ್ಟು ಸಂಪದ್ಭರಿತವಾದಂಥ ನಾಡಾಗಿತ್ತನೋ ಅಂಥದ್ದು ಜಗತ್ತಿಗೆ ಗೊತ್ತಾಗಲಿ ವಸ್ತುಸ್ಥಿತಿಯ ಬಿತ್ತರಣೆ ಆಗಲಿ ಅತಿರಂಜಿತ ಸುದ್ದಿಗಳು ಅತಿರೇಕದ ಸುದ್ದಿಗಳು ಬಿತ್ತರಣೆ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೀವಿ